ಇವತ್ತು ನನ್ನ ನಾದಿನಿ ಬಂದಿದ್ದಾಳೆ, ಅವಳಿಗೆ ಏನು ಮಾಡಿಕೊಡ್ಲಿ? ಹಾಂ, ಗೊತ್ತಾಯಿತು, ಅವಳಿಗೆ ಇವತ್ತು ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿರೋ ಕ್ಯಾರೆಟ್ ಕೀರ್ ಮಾಡಿಕೊಡ್ತೀನಿ.
ಅದಕ್ಕೆ ನನಗೋಸ್ಕರ ಇವತ್ತು ನೀವು ಏನು ಮಾಡ್ತಾ ಇದ್ದೀರಾ?
ಕ್ಯಾರೆಟ್ ಕೀರ್ ಮಾಡೋಣ ಅಂದ್ಕೊಂಡಿದ್ದೀನಿ ನಿನಗೋಸ್ಕರ.
ವಾವ್, ಕ್ಯಾರೆಟ್ ಕೀರ್ ಮಾಡ್ತಾ ಇದ್ದೀರಾ?
ಹ್ಞೂ ಬಾ, ನಿನಗೂ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ.
ಓಕೆ ಅದಕ್ಕೆ ಹಾಗಾದರೆ ಸ್ಟಾರ್ಟ್ ಮಾಡಿ. ಕ್ಯಾರೆಟ್ ಕೀರ್ ಮಾಡೋಕ್ಕೆ ಏನೇನು ಬೇಕು?
ಕ್ಯಾರೆಟು, ಬಾದಾಮಿ, ಗೋಡಂಬಿ, ಏಲಕ್ಕಿ, ಸಕ್ಕರೆ, ಹಾಲು.
ಹೆಂಗೆ ಮಾಡೋದು ಅದಕ್ಕೆ?
ಮೊದಲು ಕುಕ್ಕರ್ಗೆ ಮೂರು ಸ್ಪೂನ್ ತುಪ್ಪ ಹಾಕ್ಕೋಬೇಕು. ನಂತರ ಕ್ಯಾರೆಟ್ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಲೋಟ ಹಾಲು ಹಾಕಿ ಎರಡು ವಿಷಲ್ ಬೇಯಿಸ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಬಾದಾಮಿ, ಐದು ಸ್ಪೂನ್ ಸಕ್ಕರೆ ಮತ್ತು ಬೇಯಿಸಿದ ಕ್ಯಾರೆಟ್ ಎಲ್ಲನೂ ಹಾಕಿ ರುಬ್ಕೋಬೇಕು. ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೋಬೇಕು. ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಂಡು ರುಬ್ಬಿದ ಮಿಶ್ರಣ ಹಾಕಬೇಕು. ಮತ್ತು ಇವಾಗ ಒಂದು ಲೋಟ ಮತ್ತೆ ಹಾಲು ಸೇರಿಸ್ಕೋಬೇಕು. ಕುದಿ ಬಂದ ನಂತರ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಒಂದು ಐದು ನಿಮಿಷ ಕುದಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿ ಇಟ್ಕೊಂಡು ಅರ್ಧ ಗಂಟೆ ಬಿಟ್ಟು ತೆಗೆದ್ರೆ ಟೇಸ್ಟಿಯಾದ ಕ್ಯಾರೆಟ್ ಕೀರ್ ರೆಡಿಯಾಗಿರುತ್ತೆ. ತಗೋ, ಕುಡ್ದು ನೋಡು, ನೀನು ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿತೀಯ.
ವಾವ್, ಅದಕ್ಕೆ ಕೀರ್ ಸೂಪರ್ ಆಗಿದೆ. ನಿಮಗೂ ಈ ಕೀರ್ ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಒಂದ್ಸಲ ಮಾಡ್ಕೊಂಡು ಕುಡೀರಿ. ಇದೇ ಥರ ಮೋರ್ ವಿಡಿಯೋಸ್ಗಾಗಿ ನೋಡಿ Tasty kitchen with ಅತ್ತಿಗೆ ನಾದಿನಿ. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.
ಊಟವಾಗಲಿ ನೋಟವಾಗಲಿ ಮನಸ್ಸಿಗೆ ಹಿತವೆನಿಸಬೇಕು, ಆಮೇಲೆ ತೃಪ್ತಿಕರವಾಗುವುದು.